ಅತಿಥಿ ಶಿಕ್ಷಕರ ಸಂಘ ಹಲವಾರು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ದು, ತಾಲೂಕಿನ ತಿಂಗಳ ತಿಂಗಳ ವೇತನನೂ ಬರದೆ ಬಹಳಷ್ಟು ಕಷ್ಟದ ಘಟ್ಟಗಳಲ್ಲಿ ಎಲ್ಲರೂ ಶಿಕ್ಷಕರು ಸಿಕ್ಕಾಕೊಂಡಿದ್ದಾರೆ. ಸೊ ಅದರಿಂದ ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದರೆ, ತಾಲೂಕಿನಲ್ಲಿರುವಂತಕ್ಕಂಥ ಅತಿಥಿ ಶಿಕ್ಷಕ ತಿಂಗಳ ತಿಂಗಳ ವೇತನ ಸರಿಯಾಗಿ ಪಾವತಿ ಮಾಡತಕ್ಕದ್ದು ಮತ್ತು ಯಾವುದೇ ರೀತಿ ಭದ್ರತೆ ಇಲ್ಲದಿರ್ತಕ್ಕಂಥ ಅತಿಥಿ ಶಿಕ್ಷಕರಿಗೆ ಭದ್ರತೆಯನ್ನು ಕೊಡತಕ್ಕಂಥದ್ದು ಮತ್ತು ಅತಿಥಿ ಶಿಕ್ಷಕರ ಸಂಘದ ಇರ್ತಕ್ಕಂಥ ಹಲವು ಸಮಸ್ಯೆಗಳನ್ನು ಸೊ ರಾಜ್ಯ ಸರ್ಕಾರ ಸೊ ಕೂತು ಪರಿ ಶಿಕ್ಷಣ ಸಚಿವರು ಸೊ ಇದರ ಬಗ್ಗೆ ಪರಿಹಾರ ಕಂಡುಕೊಡಬೇಕಾಗಿ ತಮ್ಮ ಸರ್ಕಾರಕ್ಕೆ ನಾನು ಎಲ್ಲ ಶಿಕ್ಷ ಅತಿಥಿ ಶಿಕ್ಷಕರ ಪರವಾಗಿ ಒತ್ತಾಯ ಮಾಡ್ತೇನೆ. ನಾವು ವೇತನ ಹೆಚ್ಚಳ ಮತ್ತು ಸೀನಿಯಾರಿಟಿ ಬೇಸಿಸ್ ಅದನ್ನು ಕನ್ಸಿಡರ್ ಮಾಡಬೇಕು ಅಂತಕ್ಕಂಥದ್ದು. ಆದಷ್ಟು ಅತಿ ಸರ್ಕಾರ ಮಾಡುವಂತಕ್ಕಂಥ ಅತಿಥಿ ಶಿಕ್ಷಕರಿಗೆ ಕಾಯಂ ಮಾಡಬೇಕಾಗಿ, ಅದರ ಬಗ್ಗೆ ಪರಿಶೀಲನೆ ಮಾಡಬೇಕಾಗಿ ನಾನು ಸರ್ಕಾರವನ್ನು ಒತ್ತಾಯಿಸ್ತೀನಿ.
ತಾಲೂಕಿನ ಅತಿಥಿ ಶಿಕ್ಷಕರ ವತಿಯಿಂದ ನಾ ನಮ್ಮ ಸಮಸ್ಯೆಗಳ ಬಗ್ಗೆ ಈ ಶಿಕ್ಷಣ ಸಚಿವರು ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ನನ್ನ ಮನವಿಯನ್ನ ಸಲ್ಲಿಸ್ತಿದ್ದೀನಿ. ಫಸ್ಟ್ ಆಫ್ ಆಲ್ ನಮ್ಗೆ ಭದ್ರತೆ ಇಲ್ಲ, ಮತ್ತೆ ಅತ್ಯಂತ ತೀರಾ ಕಡಿಮೆ ವೇತನ ಕೊಡ್ತಿದ್ದಾರೆ. ಅದು ಅವರಾಗ ಅವರೇ ಕೂಲಂಕುಷವಾಗಿ ಎಲ್ಲದಕ್ಕೂ ಸಹ ಕ್ಯಾಲ್ಕುಲೇಟ್ ಮಾಡ್ಬೇಕು. ಏನಕ್ಕೆ ಹತ್ತು ಸಾವಿರ ಕೊಡ್ತಿದ್ದಾರೆ? ಏನಕ್ಕೆ ಹತ್ತು ಸಾವಿರ ಪ್ರಯೋಜನ ಆಗತ್ತೆ? ಮನೆ ಸಂಸಾರ ನಡೆಸ್ಬೇಕು, ಮಕ್ಕಳ ವಿದ್ಯಾಭ್ಯಾಸ ಮಾಡ್ಬೇಕು, ಮತ್ತೆ ಬಸ್ ಪೇ ಆಗುತ್ತೆ. ಇದಕ್ಕೆಲ್ಲ ಸಹ ಎಲ್ಲಿಂದ ಬರುತ್ತೆ? ಬರೀ ಅವ್ರು ಕೊಡೋ ಹತ್ತು ಸಾವಿರನು ಸಹ ತಿಂಗಳು ತಿಂಗಳು ಕೊಡಲ್ಲ. ಹಾಗಾದ್ರೆ ಮನೆ ಸಂಸಾರ ಹೆಂಗ್ ನಡ್ಸ್ಬೇಕು? ಹೆಣ್ಮಕ್ಳೇ ಆಗ್ಲಿ, ಮನೆ ಜವಾಬ್ದಾರಿ ಹೊತ್ಕೊಂಡಿರೋ ಎಲ್ರು ಸಹ ಈ ಶಿಕ್ಷಣ ವತಿಯಿಂದ ನಾವು ಶಿಕ್ಷಣ ಕೊಡ್ತಿದೀವಲ್ಲ, ಕೆಲ್ಸಕ್ಕೆ ಹೋಗ್ತಿದೀವಲ್ಲ, ಯಾವ ರೀತಿ ನಡ್ಸ್ಬೇಕು? ಮನೆಗೆ ಎಷ್ಟೋ ಕಷ್ಟಗಳಿರತ್ತೆ, ಮಕ್ಳ ವಿದ್ಯಾಭ್ಯಾಸ ಇರತ್ತೆ. ಫಾರ್ ಎಕ್ಸಾಂಪಲ್ ಮಕ್ಕಳಿಗೆ ಒಂದ್ಸಲ ಹೆಲ್ತ್ ಸರಿ ಇರಲ್ಲ, ಸಡನ್ ಆಗಿ ಹಾಸ್ಪಿಟ್ಲ್ಗೆ ಹೋಗ್ಬೇಕು. ಅವಾಗ ಅವ್ರು ತಿಂಗಳು ತಿಂಗಳು ಸ್ಯಾಲ್ರಿ ಕೊಡಲ್ಲ, ಯಾವಾಗೋ ನಾಲ್ಕು ತಿಂಗಳು ಕೊಟ್ರೆ ನಾವ್ ಯಾವ ದುಡ್ಡು ತಗೊಂಡು ಹಾಸ್ಪಿಟ್ಲ್ಗೆ ಹೋಗೋದು? ಆ ನಾಲ್ಕು ತಿಂಗಳದ್ದು ಸಹ ಕೊಟ್ಟಿಲ್ಲ. ಮೊನ್ನೆ ದೀಪಾವಳಿ ಹಬ್ಬ ಆಯ್ತು, ಎಲ್ರ ಮನೆಗಳಲ್ಲೂ ಶಿಕ್ಷಣ ಸಚಿವರು ಮನ್ ಮಂತ್ರಿಗಳ ಮನೆಯಲ್ಲೂ ಹಬ್ಬ ಆಗತ್ತೆ, ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಯವ್ರ ಮನೆಯಲ್ಲೂ ಹಬ್ಬ ಆಗತ್ತೆ. ಹಬ್ಬ ಅಂದ್ರೆ ಎಷ್ಟು ಖರ್ಚಾಗತ್ತೆ? ಮನೆ ಸಂಸಾರ ಇರತ್ತೆ, ಹಬ್ಬಗಳಿಗೆ ಮಕ್ಕಳಿಗೆ ಬಟ್ಟೆ ತರ್ಬೇಕು, ಹಬ್ಬದ ಖರ್ಚಿರತ್ತೆ, ಅದೆಲ್ಲ ಗೊತ್ತಾಗಲ್ವಾ? ಯಾಕೆ ಇಷ್ಟೊಂದು ಕೀಳಾಗಿ ನೋಡ್ತಿದ್ದೀರಾ? ನೀವೆಷ್ಟು ದುಡ್ಡು, ನಿಮ್ಗೂ ಸಹ ಎಲ್ಲ ಗೊತ್ತಿರತ್ತೆ, ಮಕ್ಕಳ ಭವಿಷ್ಯ ಎಲ್ಲ ಸಹ ಗೊತ್ತಿರತ್ತೆ. ಅದರಿಂದ ದಯಮಾಡಿ ಎಲ್ರಿಗೂ ಸಹ ಇದ್ ನಾನು ಹೇಳ್ಕೊಳ್ಳೋದಿಷ್ಟ, ನಮ್ಗೆ ತಿಂಗಳು ತಿಂಗಳು ಸ್ಯಾಲ್ರಿ ಕೊಡ್ಬೇಕು, ಮತ್ತೆ ನಮ್ಗೆ ವೇತನ ಹೆಚ್ಚಳ ಮಾಡ್ಬೇಕು. ಬರೀ ಹತ್ತು ಸಾವಿರದಲ್ಲಿ ನೀವೇ ಕುತ್ಕೊಂಡು ಯೋಚನೆ ಮಾಡಿ, ಯಾವ್ದಕ್ಕೆ ಎಷ್ಟು ಹೋದ್ರೆ ನಮ್ಗೆ ಎಷ್ಟು ಮಿಕ್ಕತ್ತೆ, ನಾವ್ ಎಷ್ಟು ಉಳಿತಾಯ ಮಾಡ್ಬೇಕಾಗತ್ತೆ.
ಅನ್ನೋದನ್ನ ಕೂಲಂಕುಷವಾಗಿ ಕ್ಯಾಲ್ಕುಲೇಟರ್ ಮಾಡಿ ನಮ್ಮ ಸ್ಯಾಲ್ರಿಯನ್ನ ದಯವಿಟ್ಟು ಹೆಚ್ಚು ಮಾಡ್ಬೇಕಂತ ನಾವು ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಿದೀವಿ. ಮತ್ತೆ ಕೃಪಾಂಕನೂ ಸಹ ಹೆಚ್ಚು ಮಾಡ್ಬೇಕು, ಸೇವಾ ಭದ್ರತೆ ಕೊಡ್ಬೇಕು. ನಾವು ಸಹ ಒಂಬತ್ತುವರೆಗೆ ಹೋಗಿ ನಾಲ್ಕೂವರೆ ತನಕ ಕೆಲಸ ಮಾಡಿ ಮನೆಗಳಿಗೆ ಹೋಗ್ತೀವಿ. ನಮಗೂ ಒಂದು ಮನೆ ಜವಾಬ್ದಾರಿ ಅನ್ನೋದಿರುತ್ತೆ. ಇದನ್ನೆಲ್ಲ ಸಹ ಅರ್ಥ ಮಾಡ್ಕೊಂಡು ನಮ್ಗೆ ವೇತನವನ್ನ ಕೊಡ್ಬೇಕು, ಅದೇ ರೀತಿ ಹೆಚ್ಚು ಮಾಡ್ಬೇಕಂತ ತಮ್ಮಲ್ಲಿ ಕೂಲಂಕುಷವಾಗಿ ಮನವಿಯನ್ನ ಮಾಡ್ಕೊಳ್ತೀನಿ.
ನಮಸ್ಕಾರ. ಈ ಒಂದು ದಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕ ಸಂಘದ ಅಧ್ಯಕ್ಷರಾದಂತಹ ಹರೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಸಭೆಯನ್ನು ಕರೆದು ಈ ನಮ್ಮ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಯಿತು. ಸುಮಾರು ವರ್ಷಗಳಿಂದ, ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ನಾವು ಸರ್ಕಾರಿ ಸರ್ಕಾರಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಗೆ ಯಾವುದೇ ರೀತಿಯ ಒಂದು ಭದ್ರತೆ ಇಲ್ಲ. ಹಾಗೆಯೇ ನಮಗೆ ಸುಮಾರು ದಿನಗಳ ಕೆಲಸ ಮಾಡಿ ಯಾವುದೇ ರೀತಿಯಂತಹ ಒಂದು ವೇತನವನ್ನು ಅತಿ ಕಡಿಮೆ ದಿನದ ಅತಿ ಕಡಿಮೆ ವೇತನವನ್ನು ನಾವು ಪಡಿತಾ ಇದ್ದೀವಿ ದಿನದಲ್ಲಿ. ಆ ವೇತನವು ಕೂಡ ತಿಂಗಳು ತಿಂಗಳಾಗ್ದಿರ ನಾವು ಸಾಲ ಮಾಡಿ ಶಾಲೆಗೆ ಹೋಗಿ ಆ ತಿಂಗಳು ಬರುವಂಥ ಸಂಬಳವನ್ನ ಆ ಸಾಲಗಳಿಗೆ ತೀರಿಸ್ತಾ ಇದ್ದೀವಿ. ಇದು ನಮ್ಮ ದೊಡ್ಡ ಒಂದು ಸಮಸ್ಯೆ. ಯಾವುದೇ ರೀತಿಯ ಕೃಪಾಂಕ ಇಲ್ಲ, ಯಾವುದೇ ರೀತಿಯ ಭದ್ರತೆ ಇಲ್ಲ. ಮತ್ತೆ ಜೊತೆಗೆ ಈ ನಡುವೆ ಬಂದ ಒಂದು ಮೆರಿಟ್ ಆಧಾರ ಮೇಲೆ ನೇಮಕಾತಿ ಮಾಡಬೇಕು ಅಂತ ಒಂದು ಆದೇಶ ಆಗಿದೆ. ದಯವಿಟ್ಟು ಈ ಒಂದು ಮೆರಿಟ್ ಆ ಪದ್ಧತಿಯನ್ನ ಕೈ ಬಿಡಬೇಕು. ಸೊ ಯಾಕಪ್ಪ ಅಂದ್ರೆ ಸುಮಾರು ವರ್ಷದಿಂದ ನಾವು ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವಿ. ಈಗ ಸಡನ್ ಆಗಿ ಮೆರಿಟ್ ಅನ್ನು ನೀವು ಅದನ್ನ ಜಾರಿ ಮಾಡಿದ್ರೆ ನಮ್ಮ ಪರಿಸ್ಥಿತಿ ಏನು, ನಾವ್ ಎಲ್ಲಿ ಹೋಗ್ಬೇಕು? ಇಷ್ಟು ವರ್ಷ ಕಷ್ಟಪಟ್ಟು ಈಗಾಗಲೇ ಕೇಂದ್ರ ಸರ್ಕಾರ ನಮಗೆ ಸಮಾನ ವೇತನ, ಸಮಾನ ಕೆಲಸ ಸಮಾನ ವೇತನ ಅಂತ ಒಂದು ಆದೇಶ ಜಾರಿ ಮಾಡಿದೆ. ಈ ಒಂದು ಆದೇಶ ಎಲ್ಲೂ ಪಾಲನೆ ಆಗ್ತಾರೆ ನಮ್ಮ ರಾಜ್ಯದಲ್ಲಿ. ಯಾವುದೇ ರೀತಿಯಂತ ಒಂದು ಭದ್ರತೆ ಇಲ್ಲ ನಮಗೆ. ಸೊ ಆ ಥರ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ನಮ್ಮ ಕಷ್ಟವನ್ನ ಕೆಲವರಿಗೆ ಕೆಲವರೇ ಇಲ್ಲ. ಸುಮಾರು ಹೋರಾಟಗಳು ಮಾಡಿದ್ದೀವಿ, ಸಮ್ಮೇಳನ ಮಾಡಿದ್ದೀವಿ, ಸ್ಟ್ರೈಕ್ಗಳು ಮಾಡಿದ್ದೀವಿ. ಇದು ಯಾವುದೇ ರೀತಿಯ ಸರ್ಕಾರ ನಮಗೆ ನಮ್ಮನ್ನ ಬಹಳಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದೆ. ಇದೇ ತರ ಏನಾದರೂ ಮುಂದಿನ ದಿನಗಳಲ್ಲಿ ಏನಾದರೂ ಸರ್ಕಾರ ಈ ಥರ ನಮ್ಮನ್ನ ನಿರ್ಲಕ್ಷ್ಯ ಮಾಡಿದ ಪಕ್ಷದಲ್ಲಿ, ಸೊ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡೋಕ್ಕೂ ನಾವು ರೆಡಿಯಾಗಿದ್ದೀವಿ. ಇಲ್ಲ ಅದು ಇಲ್ಲ ಅಂದ್ರೂ ಕೂಡ ಮಾಡು ಇಲ್ಲವೇ ಮಡೆ, ಅದು ಇಲ್ಲ ಅಂದ್ರೂ ಕೂಡ ನಾವು ಉಪವಾಸ ಸತ್ಯಾಗ್ರಹ ಮಾಡೋಕ್ಕೆ ನಾವೆಲ್ಲ ರೆಡಿಯಾಗಿದ್ದೀವಿ. ದಯವಿಟ್ಟು ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮನ್ನ ನಮ್ಮ ಒಂದು ಕರ್ತವ್ಯನ ನೋಡಿ, ನಮ್ಮ ಕೆಲಸವನ್ನು ನೋಡಿ ನಮ್ಮ ಸಂಬಳವನ್ನು ಹೆಚ್ಚು ಮಾಡಬೇಕು, ನಮ್ಮ ಕೃಪಾಂಕ ನಮಗೆ ಕೃಪಾಂಕ ನೀಡಬೇಕು, ಸೇವೆ ಇರ್ತನ ನೋಡಿ ನಮ್ಮನ್ನ ಕಾಯಂ ಶಿಕ್ಷಕರನ್ನಾಗಿ ಪರಿಗಣಿಸಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮುಳಬಾಗಿಲು ತಾಲೂಕಿನ ಶಾಸಕರಿಗೆ ಸುಮಾರು ಸಾರಿ ಮನವಿ ಪತ್ರವನ್ನು ನೀಡಿ ನಮ್ಮ ಕಷ್ಟಗಳನ್ನ ಅವ್ರಿಗೆ ಹೇಳ್ಕೊಂಡಿದ್ದೀವಿ. ಅವ್ರು ಯಾವುದೇ ಯಾವುದೇ ರೀತಿಯಂತ ಸ್ಪಂದಿಸ್ತಿಲ್ಲ. ಸೊ ಇದಕ್ಕೂ ಮುಂದಿನ ದಿನಗಳಲ್ಲಿ ಅವರ ಒಂದು ಜೊತೆ ಚರ್ಚಿಸಿ ನಮ್ಮ ಒಂದು ಸಮಸ್ಯೆಯನ್ನ ಅವ್ರ ಮುಂದೆ ಹೇಳ್ತೀವಿ ಅಂತ ಈ ಮೂಲಕ ನಾವು ಪತ್ರಿಕೆ ಮುಖಾಂತರ ಹೇಳ್ತಾ ಇದ್ದೀವಿ.